Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಮಾಡಿರೋ ಉದ್ದೇಶ ಬಂದು ನಮ್ಮ ಖುಷಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಆಲ್ರೆಡಿ ತಮ್ಮನ್ನೆಲ್ಲ ನೋಡಿದರೆ ಗೊತ್ತಿರುತ್ತೆ ಏನಂತ. ಹೌದು, ನಾವು ನ್ಯೂ ಕಾರ್ನ ಪರ್ಚೇಸ್ ಮಾಡಿದ್ದೀವಿ. ನಂದು ಲಾಸ್ಟ್ ವಿಡಿಯೋಸ್ನ ನೋಡಿದರೆ ಗೊತ್ತಿರುತ್ತೆ ನಿಮಗೆ. ನಮ್ಮ ಹಳೆ ಕಾರ್ನ ನಾವು ಆಲ್ರೆಡಿ ಸೇಲ್ ಮಾಡಿಬಿಟ್ಟಿದ್ವಿ 1 ಮಂತ್ ಬ್ಯಾಕೇನೆ. ಎಲ್ಲೇ ಹೋದ್ರೂ ಬೈಕ್ ಅಥವಾ ಕ್ಯಾಬ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ FINALLY ಇವತ್ತು CAR delivery ಆಗ್ತಾ ಇದೆ, CAR ತಗೋತಾ ಇದ್ದೀವಿ. ಹಾಗಾಗಿ ಈವ್ನಿಂಗ್ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಟೈಮ್ ಬಂದು 4 o'clock ಆಗಿದೆ. ದಿಢೀರಂತ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದರು, ರೆಡಿಯಾಗಿರಿ, CAR ಸಿಗುತ್ತಂತೆ ಇವತ್ತು ಅಂತ ಹೇಳಿ. ಅವರು ಕೂಡ ಆಫೀಸ್ಗೆ ಹೋಗಿದ್ರು. ಏನು ಪ್ಲ್ಯಾನ್ ಇರಲಿಲ್ಲ, ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋ ಥರ ಆಗೋಯ್ತು. ಯಾವುದೇ ಒಂದು ಶುಭ ಕೆಲಸ ಮಾಡಬೇಕಾದ್ರೂ ನಮಗೆ ದೇವರ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ರೆಡಿಯಾಗಿ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಪೂಜೆ ಕೂಡ ಮಾಡೋಣ ಅಂತ ಹೇಳಿ ಪೂಜೆ ಮುಗಿಸ್ತಾ ಇದ್ದೀನಿ. ಬಂದ ಕೂಡಲೇ ಜಾಸ್ತಿ ಹೊತ್ತು ಟೈಮ್ ಇಲ್ಲದೆ ಇರೋದ್ರಿಂದ ಬೇಗ ಹೊರಡಬೇಕು.
FINALLY ರೆಡಿಯಾಗಿದ್ದಾಯಿತು ನೋಡಿ. ಸಿಂಪಲ್ಲಾಗಿ ಒಂದು ಟಾಪ್ನ ಹಾಕೊಂಡಿದ್ದೀನಿ, ಹಾಕೊಂಡು ರೆಡಿಯಾಗಿದ್ದೀನಿ. ಸಿಸ್ಟರ್ ಕೂಡ ರೆಡಿ ಇದ್ದಾಳೆ, ಹಾಗೂ ಹಸ್ಬೆಂಡ್ ಇವಾಗ ಜಸ್ಟ್ ಆಫೀಸಿಂದ ಬಂದರು, ಅವ್ರು ಕೂಡ ರೆಡಿ ಆಗ್ತಾ ಇದ್ದಾರೆ. ಸ್ವಲ್ಪ ಗಡಿಬಿಡಿಯಲ್ಲಿ ಹೋಗೋದ್ರಿಂದ ಏನು ಪ್ಲ್ಯಾನ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನಾವು ನೆಕ್ಸ್ಟು ವೀಕ್ ತಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗ ರೆಡಿಯಾಗಿದೆ ಅಂತ ಹೇಳಿ ಫೋನ್ ಮಾಡಿರೋದ್ರಿಂದ ಇವಾಗ ಇನ್ನೇನು ಹೊರಡಬೇಕು. ನಾವು 4 ಜನ ಇರೋದ್ರಿಂದ ಕ್ಯಾಬಲ್ಲಿ ಹೋಗಬೇಕು. ನಾವು ಏನಕ್ಕೆ ಹೋಗ್ತಿದ್ದೀವಿ ಅಂತ ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಿರುತ್ತೆ. ನಮ್ದು ಇವತ್ತು ಕಾರು ಡೆಲಿವರಿ ಇದೆ, ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದು 4:30 ಆಗಿಬಿಟ್ಟಿದೆ. ಆಫೀಸ್ ಮುಗಿಸ್ಕೊಂಡು ಬಂದರು, ಇವಾಗ ಇನ್ನೇನು ಹೊರಡಬೇಕು. ಒಂಥರ ತುಂಬ ಖುಷಿ ಆಗ್ತಿದೆ, ಮಾತು ಬರ್ತಾ ಇಲ್ಲ ಏನು ಹೇಳಬೇಕು ಅಂತ, ಯಾಕಂದರೆ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಸೊ FINALLY ಇವತ್ತು ಅದು ಕಂಪ್ಲೀಟ್ ಆಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ನಮ್ಮ ದಿನ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಚಿನಿಮಾ, ಎಲ್ಲಿ ಹೋಗ್ತಿದ್ವಿ ಇವಾಗ ನಾವು? ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ, ಹೊಸ ಕಾರು ಹೊಸ ಕಾರ್ ಅಂತ. ಇವಾಗ ಕ್ಯಾಬ್ ಬುಕ್ ಮಾಡಿದ್ದಾರೆ, ಹೋಗ್ಬೇಕು.
ಮನೆಯಿಂದ ಹೊರಡೋಕ್ಕೆ 4:30ನೇ ಆಗಿತ್ತು. ಇವಾಗ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಆಗಿರೋದ್ರಿಂದ ಮಳೆ ಬರೋ ಥರ ಇದೆ. ಮಾರ್ನಿಂಗ್ ಆಗಿದ್ರೆ ಚೆನ್ನಾಗಿರೋದು, ಬಟ್ ಇವಾಗಲೇ ಹೋಗೋ ಥರ ಆಗೋಯ್ತು. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಗಡಿಬಿಡಿಲಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಎಲ್ಲಿ ಹೋಗ್ತಿದ್ದೀವಮ್ಮ ನಾವು? ಹೊಸ ಕಾರ್ ತಗೊಳೋದಿಕ್ಕೆ.
ಮನೆಗೆ ಶೋರೂಮ್ ನಿಯರ್ ಇರೋದ್ರಿಂದ ಒಂದು 20 ಮಿನಿಟ್ಸ್ಗೆಲ್ಲ ಬಂದುಬಿಟ್ವಿ. ದಿಢೀರಂತ ಪ್ಲ್ಯಾನ್ ಆಗಿರೋದ್ರಿಂದ ನಾವು ಹೂವಿನ ಹಾರ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು ಏನೂ ತೊಗೊಂಡಿರಲಿಲ್ಲ, ಏನೂ ಪ್ಲ್ಯಾನ್ ಇರಲಿಲ್ಲ. ಸೊ ಕಾರ್ ಡೆಲಿವರಿ ಆದಾಗ ಸ್ವೀಟ್ಸ್ ಕೊಡಲೇಬೇಕಾಗತ್ತೆ. ಹಾಗಾಗಿ ಅದೇ ಕ್ಯಾಬಲ್ಲಿ ನಮ್ಮನ್ನು ಬಿಟ್ಟು ಹೋದರು ಅವರು, ಸ್ವೀಟ್ಸ್ ಮತ್ತೆ ತೊಗೊಂಡು ಬರ್ತೀನಿ ಅಂತ ಹೇಳಿ. A to B near ಇರೋದ್ರಿಂದ ಏನು ತೊಂದರೆ ಇಲ್ಲ, ಅಲ್ಲೇ ಸ್ವೀಟ್ಸ್ ತೊಗೋಬೋದು. ಆದರೆ ಹಾರ ತರೋದಕ್ಕೆ ಸ್ವಲ್ಪ ಮುಂದೆ ಹೋಗಬೇಕು. ಅಷ್ಟರಲ್ಲಿ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳಿ ಹಸ್ಬೆಂಡ್ ಹೋಗಿದ್ದಾರೆ. ಬರೋ ತನಕ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲಿ ತುಂಬಾ ಬೇರೆ ಕಾರ್ಗಳೆಲ್ಲ ಡೆಲಿವರಿ ಕೂಡ ಆಗ್ತಾ ಇತ್ತು. ಹಸ್ಬೆಂಡ್ ಬಂದಮೇಲೆ ಅವ್ರದ್ದು ಏನೇನು ಫಾರ್ಮಾಲಿಟೀಸ್ ಇರುತ್ತೆ ಅದನ್ನೆಲ್ಲ ಮುಗಿಸಿದ್ರು. ಅದನ್ನು ಮಾಡ್ತಾ ಮಾಡ್ತಾನೆ ಕೇಕ್ ಕೂಡ ಆರ್ಡರ್ ಮಾಡ್ತಾಯಿದ್ರು. ಇಲ್ಲೇ ಪಕ್ಕನೇ ಜಸ್ಟ್ ಬೇಕ್ ಕೂಡ ಇತ್ತು. ನಮ್ಮದು ಏನು ಪ್ಲ್ಯಾನ್ ಇಲ್ಲದೆ ಇರೋದ್ರಿಂದ ಈ ರೀತಿ ಗಡಿಬಿಡಿ ಆಗೋಯ್ತು. ನಾವು 2-3 ಡೇಟ್ನ ಕೇಳಿದ್ವಿ, ಬಟ್ ಕಾರ್ ಸ್ವಲ್ಪ ಡಿಲೇ ಆಗಿ ಇದು ಫೈನಲ್ ಡೇಟು. ಆ ಒಂದು ರೀಸನ್ಗೆ ಹಸ್ಬೆಂಡ್ ಎಷ್ಟೊತ್ತಾದರೂ ಪರವಾಗಿಲ್ಲ, ಇವತ್ತೇ ಕಾರ್ ತಗೋಣ ಅಂತ ಹೇಳ್ತಿದ್ರು. ಹಾಗಾಗಿ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡ್ತಾಯಿದ್ದೀವಿ. ಅದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಏನು ಫಾರ್ಮಾಲಿಟೀಸ್ ಇದೆ ಅದನ್ನೆಲ್ಲ ಮುಗಿಸೋ ಅಷ್ಟರಲ್ಲಿ ಹಸ್ಬೆಂಡ್ ಇವರು ಕಾರ್ನೆಲ್ಲ ತಂದು ನೀಟಾಗಿ ಕಾರ್ನ ಕ್ಲೀನ್ ಮಾಡಿ ಮೇಲೆ ನಾವೇನು ಹಾರ ತಂದು ಕೊಟ್ಟಿದ್ವಿ ಹಾರನ ಕೂಡ ಟ್ಯಾಗ್ ಮಾಡ್ತಾ ಇದ್ದಾರೆ.
3, 2, 1.
ಪಕ್ಕನೇ ಜಸ್ಟ್ ಬೇಕಿದ್ರೂ ಕೂಡ ಕೇಕ್ ಬರೋದಕ್ಕೆ ಒಂದು 15 ಮಿನಿಟ್ಸ್ ಆಯಿತು. ಅಲ್ಲಿವರೆಗೂ ವೆಯ್ಟ್ ಮಾಡಿ ಕೇಕ್ ಕಟಿಂಗ್ ಕೂಡ ಮಾಡಿದ್ವಿ. ಅವತ್ತು ದಿನ ಚೆನ್ನಾಗಿತ್ತು. ಮದುವೆ ಲಗ್ನ ಇರೋದ್ರಿಂದ ನಾವು ಇರೋವರೆಗೇ ಒಂದು 3-4 ಕಾರ್ಗಳು ಕೂಡ ಡೆಲಿವರಿ ಆಯಿತು. ಸೊ ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಮಾಡ್ತಾಯಿದ್ರು, ಯಾಕಂದರೆ ಇನ್ನೂ ತುಂಬ ಕಾರ್ಗಳು ಡೆಲಿವರಿ ಇತ್ತು.
ಟೆಂಪಲಲ್ಲೇ ಪೂಜೆ ಮಾಡಿಸಿದ್ರು ಇಲ್ಲಿಂದ ಹೋಗುವಾಗ ಡ್ರೈವ್ ಮಾಡ್ತೀವಲ್ಲ ಅಂತ ಹೇಳಿ ನಿಂಬೆಹಣ್ಣಾದರೂ ಇಟ್ಟು ಆಮೇಲೆ ಡ್ರೈವ್ ಮಾಡೋಣ ಅಂತ ಹೇಳಿ ನಿಂಬೆಹಣ್ಣ ಇಟ್ಟು ಆಮೇಲೆ ಡ್ರೈವಿಂಗ್ನ ಮಾಡಿದ್ವಿ. ಅಲ್ಲಿರೋರ್ಗೆಲ್ಲರಿಗೂ ಸ್ವೀಟ್ ಎಲ್ಲ ಕೊಟ್ಟು ನಾವು ಶೋರೂಮಿಂದ ಹೊರಟು ನೇರವಾಗಿ ಟೆಂಪಲ್ಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಒಂದು 5, 5:45 ಆಗಿಬಿಟ್ಟಿತ್ತು. ಇನ್ನೊಬ್ರು ಕೂಡ ಹೊಸ ಕಾರ್ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದರು.
ಬೇಡ, ನಾನು ಗಂಧ ಇಡ್ತಾ ಇದ್ದೀನಿ. ಕುಂಕುಮ ಅದು ಇಡಿ. ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಮೀಶ್ವರೀಗಂ ಸರ್ವಭೂತಾನಾಂ ತಾಮಿಹೋಪಹ್ವಗೆ ಶ್ರಿಯಂ ದಿವ್ಯ ಪರಿಮಳಗಂಧೋದಕಂ ಸಮರ್ಪಯಾಮಿ. ಸರ್ವಮಂಗಳ ಮಾಂಗಲ್ಯೆ ಶಿವೆ ನಾರಾಯಣ ನಮೋಸ್ತುತೇ. ಸ್ವಲ್ಪ ಹೂವು ಹಾಕ್ಬಿಡಿ ಗಣಪತಿಗೆ. ಗಣಪತಿಗೆ ಶಾಮಂತಿಗೆ ಹೋಗ್ಯಲ್ವಾ, ಅಷ್ಟು ಕುಂಕುಮ ಇಡಿ.
ಫುಲ್
ಈ ಒಂದು ಟೆಂಪಲ್ ಬಂದ್ಬಿಟ್ಟು ನಾವು ಯಾವಾಗಲೂ ಹೋಗುವಂಥದ್ದೇ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಇಲ್ಲೇ ಮಾಡಿಸೋಣ, ನಿಯರ್ ಇದೆಯಲ್ಲ ಅಂತ ಹೇಳಿ ನಮ್ಮ ಮನೆಗೆ ಇದು ನಿಯರ್ ಇದೆ. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ಟೈಮ್ ಆಗಿರೋದ್ರಿಂದ ಸ್ವಲ್ಪ ಭಯ ಅಂತ ಅನಿಸ್ತಿತ್ತು ನನಗೆ. ಸೊ ಅರ್ಚಕರನ್ನ ಕೇಳಿದಾಗ ಅವರು ಏನು ತೊಂದರೆ ಇಲ್ಲ, ಸೂರ್ಯಾಸ್ತ ಆಗೋವರೆಗೆ ಪೂಜೆ ಮಾಡ್ಬೋದು ಅಂತ ಹೇಳಿದರು. ಸೊ ಇನ್ನೂ ಒಂದು ಹೊಸ ಕಾರ್ ಬಂದಿದ್ದರಿಂದ ಸ್ವಲ್ಪ ಸಮಾಧಾನ ಆಯಿತು. ಎರಡನ್ನೂ ಒಟ್ಟಿಗೆ ಪೂಜೆ ಮಾಡ್ತಾರೆ, ಒಳ್ಳೆ ಟೈಮ್ ಅಂತ ಹೇಳಿ. ಸ್ವಲ್ಪ ನನಗೆ ಈ ಥರ ಒಂದು ಟೈಮ್, ರಾಹುಕಾಲ, ಗುಳಿಕ ಕಾಲ ಈ ಥರದಲ್ಲಿ ಸ್ವಲ್ಪ ನಂಬಿಕೆ ಜಾಸ್ತಿ. ಹಾಗಾಗಿ ಟೈಮ್ ಆಗ್ತಿದೆಯೇನೋ ಅಂತ ಅನ್ನಿಸ್ತಿತ್ತು. ಬಟ್ it's okay, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಯಾವುದೇ ವಿಘ್ನಗಳಿಲ್ಲದೇ ಕಾರ್ ಡೆಲಿವರಿ ಕೂಡ ಆಯಿತು. ಹಾಗೆ ಒಳ್ಳೆ ಟೈಮಲ್ಲಿ ಪೂಜೆನೂ ಮುಗೀತು. ಟೈಮ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಟೆನ್ಷನ್ ಆಗ್ತಾಯಿತ್ತು. ಇನ್ನೊಂದು ದಿನ ತಗೋಣ ಅಂತಲೂ ಕೂಡ ಇದ್ದೆ. ಬಟ್ ಹಸ್ಬೆಂಡ್ ಶಾಸ್ತ್ರ ಕೇಳಿದ್ದೀವಿ, ಮತ್ತೆ ಇನ್ನೊಂದು ದಿನ ಯಾಕೆ, ಇವತ್ತೇ ತಗೋಣ ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತೇ ಕಾರ್ ಡೆಲಿವರಿ ಆಯಿತು. ಆ ತುಂಬ ದಿನದ ಕನಸು ಇವತ್ತು ಫುಲ್ಫಿಲ್ ಆಯಿತು. ಮುಂಚೆ ನಮ್ಮ ಹತ್ರ ಇದ್ದಿದ್ದು 5 ಸೀಟರ್ ಕಾರ್ ಇತ್ತು. 7 ಸೀಟರ್ ತಗೋಬೇಕು ಅಂತ ಹಸ್ಬೆಂಡ್ಗೆ ತುಂಬ ಇಷ್ಟ ಇತ್ತು. ಅದು ಅಲ್ಲದೆ ನಮ್ಮ ಪಾಪು ಬೇರೆಯವ್ರ ಕಾರಲ್ಲಿ ಸನ್ರೂಫ್ ನೋಡಿದರೆ ಸಾಕು, ಆ ಥರ ಕಾರ್ ಬೇಕು ಅಂತಿದ್ದ. ಅವನ ಹೈಟಿಗೆ ಅದು ಕಾಣಿಸೋದಿಲ್ಲ, ಬಟ್ ಆ ಫೋನಲ್ಲಿ ಅಥವಾ ಎಲ್ಲಾದರೂ ಹೊರಗಡೆ ನೋಡಿದಾಗ ತುಂಬ ಆಸೆ ಪಡ್ತಾ ಇದ್ದ. ಇವರಿಬ್ಬರ ಇಷ್ಟದಂತೆ ಹೊಸ ಕಾರ್ ಮನೆಗೆ ಬಂದಾಯಿತು ಇವತ್ತು.
ಪುರುಷಾಯ ಶಾಶ್ವತೆ ಸಹಸ್ರಕೋಟಿಯುಗಧಾರಿಣೇ ನಮಃ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಾಮಾಯ ವಾಹನ ಮಹಾಲಕ್ಷ್ಮೀಭ್ಯೋ ನಮಃ. ಇಮಾನಿ ಮಂಗಳಮೂರ್ತಯೇ ನಮಃ. ರಕ್ಷಾಂ ಧಾರಯಾಮಿ, ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ. ಧ್ರುವಂತೆ ರಾಜಾ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ.
ಕಾರ್ದೆಲ್ಲ ಪೂಜೆ ಆದಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಒಳಗಡೆ ಬಂದ್ವಿ. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು, ಯಾಕಂದರೆ ಯಾರೂ ಇರಲಿಲ್ಲ.
We'll open this.
Oh, yes. Yes.
ಸೊ ಹಾಗಾಗಿ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಶೋರೂಮಲ್ಲಿ ಏನೋ ಒಂದು ಸ್ಮಾಲ್ ಗಿಫ್ಟ್ ಕೊಟ್ಟಿದ್ರು. ಏನಿರ್ಬೋದು ಅಂತ ಹೇಳಿ ನನ್ನ ಪಾಪು ಅಲ್ಲೇ ಓಪನ್ ಮಾಡ್ತಾ ಇದ್ದ, ಬಟ್ ಬೇಡ ಅಂತ ಹೇಳಿದ್ವಿ. ಸೊ ಅವನ ಕ್ಯೂರಿಯಾಸಿಟಿಗೋಸ್ಕರ ಏನಿರ್ಬೋದು ಅಂತ ಹೇಳಿ ಓಪನ್ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಅದನ್ನು ಕೂಡ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ ತಗೊಂಡೆ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ.
ಅಲ್ಲಿ ನಮ್ಮ ಪಾಪುಗೆ ಇಷ್ಟ ಆಗೋ ಥರ ಚಾಕ್ಲೇಟ್ಸ್ ಇತ್ತು. ಅದು ಬಿಟ್ಟರೆ ಒಂದು ಕಾಫಿದು ಮಗ್ ಕೊಟ್ಟಿದ್ರು. ಹಾಗೆಯೇ ಒಂದು ಡೈರಿ ಇತ್ತು. ಈ ಥರ ಸ್ಮಾಲ್ ಸ್ಮಾಲ್ ಗಿಫ್ಟ್ಸ್ ಇತ್ತು ಅಷ್ಟೇ ಅಲ್ಲಿ.
ಇವಾಗ ತಾನೇ ಜಸ್ಟು ಮನೆಗೆ ಬಂದ್ವಿ. ತುಂಬಾ ಟಯರ್ಡ್ ಆಯಿತು. ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗಿದ್ದು ಬಂದರು. ನಾವು ಹೋಗೋದೇ ಮನೆಯಿಂದ ಒಂದು 4:30 ಆಗಿತ್ತು. ಸೊ ಹಾಗಾಗಿ ಕಾರ್ ಡೆಲಿವರಿ ಎಲ್ಲ ತಗೊಂಡು ಹಾಗೆಯೇ ಟೆಂಪಲಿಗೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರುವಷ್ಟರಲ್ಲಿ ಇಷ್ಟೊತ್ತಾಗೋಯ್ತು. 8 ಓ ಕ್ಲಾಕ್ ಆಗಿದೆ. ಸೂರ್ಯಾಸ್ತ ಮುಳುಗುವಷ್ಟರಲ್ಲಿ ಪೂಜೆ ಆಯಿತು. ಅದಂತೂ ಒಂದು ಖುಷಿ ವಿಚಾರ. ಕಾರ್ ಡೆಲಿವರಿನೂ ಆಯಿತು, ಪೂಜೆನೂ ಆಯಿತು. ಚೆನ್ನಾಗಿತ್ತು ದಿನ ಅಂತೂ ಚೆನ್ನಾಗಿತ್ತು. ನಮ್ಮದು ಡ್ರೀಮ್ ಇವತ್ತು ಫುಲ್ಫಿಲ್ ಆಯಿತು ಅಂತಲೇ ಹೇಳ್ಬೋದು. ಖುಷಿಯಾಗಿದ್ದೀವಿ ಎಲ್ಲರೂ. ಫ್ರೆಂಡ್ಸ್ಗೆ ಕಾರ್ ತೋರ್ಸೋದಕ್ಕೆ ಅಂತ ಹೇಳಿ ಹಸ್ಬೆಂಡು ಕೆಳಗಡೆನೇ ಇದ್ದಾರೆ. ನಾವು ಬಂದ್ವಿ. ಹೊರಗಡೆ ಫ್ರೆಂಡ್ಸ್ ಎಲ್ಲರೂ ಇದ್ರು, ಕೆಳಗಡೆ ಇದ್ರು. ಖುಷಿ ಆಯ್ತಮ್ಮ ನಿನಗೆ? ಖುಷಿ ಆಯ್ತಾ? ಹೇಳು ಖುಷಿ ಆಯ್ತು ಅಂತ. ಆಯ್ತಾ? ಯಾರ್ದು ಕಾರು? ನಿಂದ? ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ಜೋರು ಸಿಕ್ಕಾಪಟ್ಟೆ ಮಳೆ ಅಂತೂ ಹೋಗೋದಿಕ್ಕಾಗಲ್ಲ ಬೇಡ ಅಂತ ಹೇಳಿ ಇವಾಗ ಜಸ್ಟ್ ಮನೆಗೆ ಬಂದ್ವಿ. ನಮ್ಮ ಪಾಪ ಬಂದ ಕೂಡಲೇ TV on ಮಾಡ್ಕೊಂಡು ಕೂತಿದ್ದಾನೆ. ಮಧ್ಯಾಹ್ನ ಅಡುಗೆ ಮಾಡಿದ್ದೆ, ಅದೇ ಇದೆ. ಸೊ ಇನ್ಯಾವಾಗಾದ್ರೂ ಹೋದ್ರಾಯ್ತು ಅಂತ ಹೇಳಿ ಸುಮ್ಮನಾದ್ವಿ, ಇನ್ನೇನು ಮಾಡೋದಕ್ಕಾಗಲ್ಲ ಅಂತ ಹೇಳಿ. ಸಿಕ್ಕಾಪಟ್ಟೆ ಮಳೆ ಅಂತೂ ಮನೆಗೆ ಬರೋದೇ ಕಷ್ಟ ಆಗ್ಬಿಡ್ತು, ಅಷ್ಟು ಮಳೆ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.